ನಮಸ್ಕಾರ ಪ್ರಜಾಪ್ರಭುಗಳ, ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ, Prajaprabhu channel ಗೆ ಸ್ವಾಗತ. ಈ ದಿನ ಸ್ವಲ್ಪ ವಿಶೇಷವಾದ ಸುದ್ದಿ ಇದೆ. ಅದು ಎಸ್ಪೆಷಲಿ ನಮ್ಮ peripheral ring road 2 ಯಾರು ಬಾಧಿತರಾಗಿರ್ತೀರಿ, ಈಗಾಗಲೇ 3 ತಿಂಗಳಿಂದ ಹೆಚ್ಚು ಕಡಿಮೆ ನಾವು ಜನವರಿಯಿಂದನೇ ಅನ್ಕೊಳ್ಳಿ, ಅಲ್ಲಿಂದ ಇಲ್ಲಿವರೆಗೂ ಒಂದಲ್ಲ ಒಂದು ರೀತಿ ಒತ್ತಡ, ಟೆನ್ಷನ್ನು, ಅದಾಗ ಇದೀಗ ಇದೋಗುತ್ತಾ ಅದೋಗುತ್ತಾ, ಆ ರೋಡ ಈ ರೋಡ, ಅವ್ರ ಮನೆ ಮೇಲೆ ಬರುತ್ತಾ ಇವ್ರ ಮನೆ ಬರುತ್ತಾ ಅಂತ ತುಂಬ ಒದಾಡ್ತಾ ಇದ್ವಿ. ಕೊನೆಗೆ ಎಲ್ಲ ರೀತಿ ವಿರೋಧ ಪಕ್ಷದವ್ರನ್ನ ಮತ್ತು ಶಾಸಕರನ್ನ, ರಾಜಕೀಯದವ್ರನ್ನ ಎಲ್ಲ ಮೀಟ್ ಮಾಡಿದ್ವಿ. ನಮ್ಮ ನಾಯಕರುಗಳನ್ನೆಲ್ಲ ಮೀಟ್ ಮಾಡಿ ಎಲ್ಲ ನಮ್ಮ ಕಷ್ಟ ಸುಖ ಎಲ್ಲ ಹೇಳ್ಕೊಂಡ್ವಿ. ಎಲ್ಲೂ ಒಂದು ಕಡೆ ನಮಗೆ ಸರಿಯಾದ ಒಂದು ಇದು ಸಿಗ್ಲಿಲ್ಲ. ಆ ಒಂದು ಸಂದರ್ಭದಲ್ಲಿ ನಾವೆಲ್ಲ ಒಂದು ತೀರ್ಮಾನ ಮಾಡಿ ಒಂದೊಂದು ತಂಡಗಳನ್ನ ರಚನೆ ಮಾಡಿ ನಾವು ನ್ಯಾಯಾಲಯಕ್ಕೆ ಹೋಗಬೇಕು, ನ್ಯಾಯದಿಂದನೇ ನಮಗೆ ಹೋರಾಟಕ್ಕೆ ನ್ಯಾಯದಿಂದನೇ ಸಿಗುತ್ತೆ, ನ್ಯಾಯಾಲಯದಿಂದನೇ ಸಿಗುತ್ತೆ ಅಂತ ನಮಗೆ ಮನವರಿಕೆ ಆಯಿತು. ಆ ದೃಷ್ಟಿನಲ್ಲಿ ಏನು ಮಾಡಿದ್ವಿ, ಒಂದು 3-4 ತಂಡ ರಚನೆ ಮಾಡಿದ್ವಿ. ಆ ತಂಡದಲ್ಲಿ ಮೊದಲನೇ ತಂಡ ನಮ್ಮ ಮಹೇಶ್ ಗೌಡ್ರು ಅಂತ ಇಂದ್ರಪ್ರಸ್ಥ ಲೇಔಟ್ನವರು, ಅವರು ಕೂಡ ಲಾಯರ್ ಮುಖಾಂತರ ಒಂದು ತಂಡ ಮುಖಾಂತರ ಹೋಗಿ ಕೇಸ್ ಫೈಲ್ ಮಾಡಿ writ petition ಮಾಡಿ PRR2 ಬಗ್ಗೆ ಸ್ಟೇ ಆಗಿದೆ. ಇದು ಇವತ್ತಿನ ಸಂತೋಷದ ವಿಚಾರ. ನೀವೆಲ್ಲ ಸ್ವಲ್ಪ ನೆಮ್ಮದಿ ಇರುವುದು. ಹಾಗೆ ಅಂದರೆ ಏನರ್ಥ ಅಂದರೆ, ಯಾರು ಅಪ್ಲಿಕೆಂಟ್ ಇರ್ತಾರೆ ಅಂದರೆ ಯಾರು ಅರ್ಜಿನಲ್ಲಿ ಹಾಕೊಂಡಿರ್ತಾರೆ ಕೇಸ್ಗೆ, ಅವ್ರದಕ್ಕೆ ಮಾತ್ರ ಸ್ಟೇ ಸಿಕ್ಕಿರುತ್ತೆ. ಸ್ಟೇ ಸಿಕ್ಕಿದ ಕ್ಷಣಕ್ಕೆ ಸಂಪೂರ್ಣವಾಗಿ ಅಂತ ಇಲ್ಲ, ಅದು ಹಿಯರಿಂಗ್ ಆಗಬೇಕು, ನೆಕ್ಸ್ಟು ಆರ್ಗ್ಯುಮೆಂಟ್ಸ್ ಆಗಬೇಕು, ಅದು ಫೈನಲ್ ಆಗುತ್ತೆ. ಅದಕ್ಕೆ ಬೇಕಾಗಿರೋ ಸಮಗ್ರವಾದ ದಾಖಲೆಗಳು ಇದ್ದಾವೆ. ಎಲ್ಲೆಲ್ಲಿ ಸರ್ಕಾರದಿಂದ, BDA, ಕಂದಾಯ ಇಲಾಖೆಯಿಂದ, ರೆವಿನ್ಯೂ ಡಿಪಾರ್ಟ್ಮೆಂಟ್, ಡಿನೋಟಿಫಿಕೇಶನ್ ಕಮಿಟಿಯಿಂದ ಈ ಸುಮಾರು ಎಲ್ಲ ಮಾಡಿರೋ ತೊಂದರೆಗಳು ಏನಿದಾವೆ, ಲೋಪದೋಷಗಳೇನಿದಾವೆ, ಅದನ್ನೆಲ್ಲ ನಾವು ಆ ನ್ಯಾಯಾಲಯದ ಮುಂದೆ ತಂದಾಗ ಖಂಡಿತ ಇದಕ್ಕೆ ಮುಕ್ತಿನೇ ಸಿಗುತ್ತೆ, ಯಾವುದೇ ಡೌಟ್ ಬೇಡ. ಮೊದಲು ನಮ್ಮಲ್ಲಿ ನಂಬಿಕೆ ಇರಬೇಕು. ನಮ್ಮಲ್ಲಿ ನಂಬಿಕೆ ಇದ್ರೆ ನಾವು ಬೇರೆಯವ್ರನ್ನ ನಂಬ್ತೀವಿ. ಅದು ಆತ್ಮವಿಶ್ವಾಸ ಇರಬೇಕು. ನಾವೆಲ್ಲ ಒಂದು ನಂಬಿಕೆ ವಿಶ್ವಾಸದ ಮೇಲೆ ಆ ಕೆಲಸ ಮಾಡಿದ್ರೆ ಮಾತ್ರ ಇಂಥದನ್ನ ಸಾಧನೆ ಮಾಡೋಕ್ಕೆ ಸಾಧ್ಯ. ಈ ಒಂದು ವಿಷಯ ಹೇಳಬೇಕು ಅಂತಾನೆ ತುರ್ತಾಗಿ ನಾನೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಹಂಗಾಗಿ ದಯವಿಟ್ಟು ಎಲ್ಲರೂ ಯಾರ್ಯಾರು ಎಲ್ಲಿ ನೀವು ಮಾದಾವರದಿಂದ ಹಿಡಿದು ಹೆಚ್ಚು ಕಡಿಮೆ ಹೊಸೂರು ರೋಡ್ವರೆಗೂ ಯಾರ್ಯಾರು ಬರ್ತಾರೆ 2005-6 ಎಲ್ಲರಿಗೂ ಇದು ಅನ್ವಯ ಆಗುತ್ತೆ. ಆದರೆ ನೀವು ಕೂಡ ನ್ಯಾಯಾಲಯದ ಮೊರೆ ಹೋಗಲೇಬೇಕು, ಹೋಗಿ ಅಲ್ಲಿ stay order ತರಬೇಕು. ಯಾಕೆಂದ್ರೆ ಇನ್ನ ವೆಕೇಶನ್ ಸ್ಟಾರ್ಟ್ ಆಗುತ್ತೆ ನೆಕ್ಸ್ಟ್, ಇದರಿಂದ ಒಂದು ನೆಕ್ಸ್ಟ್ ಮಂತಿಂದಲೇ ಸ್ಟಾರ್ಟ್ ಆಗುತ್ತೆ.
ಕೋರ್ಟ್ ವೆಕೇಶನ್ಸು. ಸೊ ಅದರಿಂದ ಯಾರಾದರೂ ಇದ್ದರೆ ದಯವಿಟ್ಟು ಯಾವುದೋ ಒಂದು ತಂಡದಲ್ಲಿ ನೀವು ಜಾಯಿನ್ ಆಗಿ ಸೀನಿಯರ್ ಲಾಯರ್ ನೀಡಿ. ಅದು ಬಹಳ ಬಹಳ ಮುಖ್ಯ. ಯಾತಕ್ಕೆ ಕೇಳ್ತೀನಿ ಅಂದ್ರೆ, ಅದರಲ್ಲಿ ಆ ಫೀಲ್ಡಲ್ಲಿ ಅನುಭವ ಇರಬೇಕು. ಅವ್ರಿಗೆ ಎಲ್ಲ ಸಮಗ್ರವಾಗಿ ಮಾಹಿತಿನ ಕ್ರೋಢೀಕರಿಸಿ ಅದನ್ನು ನ್ಯಾಯಾಧೀಶರ ಮುಂದೆ ಮಂಡನೆ ಮಾಡೋಂಥವ್ರು ಇದ್ದಾಗ ನಮ್ಮ ಕೆಲಸ ಸುಗಮ ಆಗುತ್ತೆ, ನಮಗೂ ಜಯ ಸಿಗುತ್ತೆ. ಆಯಿತಾ? ಇದಕ್ಕೋಸ್ಕರನೇ ಈ ವಿಡಿಯೋನ ತುರ್ತಾಗಿ ಮಾಡ್ತಾ ಇದ್ದೀನಿ. ಬೇರೆ ಇನ್ಯಾವ ವಿಷಯ ಇಲ್ಲ. ಎಲ್ರಿಗೂ ಆರಾಮಾಗಿರಿ ಅಂತ ಹೇಳ್ಬೋದು. ಯಾರ್ಯಾರು ಕೊಂಕು ನುಡಿಯೋದು, ಹಿಂದೆ ನುಡಿಯೋದು, ಅವರೆಲ್ಲ ಅದೇನಕ್ಕೋ ಮಾಡ್ತಿದ್ದಾರೆ, ಇದಕ್ಕೆ ಮಾಡ್ತಾ ಇದ್ದಾರೆ, ಅದನ್ನ ಮಾಡ್ಕೊತಿದ್ದಾರೆ ಅಂತೆಲ್ಲ ಹೇಳೋರಿಗೆಲ್ಲ ಇದು ಪಾಠ. ಸೊ ಅದರಿಂದ ಈಗಲಾದರೂ ನೀವು ದಡ್ರ ರೀತಿ ವರ್ತಿಸ್ಬೇಡಿ. ಸ್ವಲ್ಪ ವಿವೇಕದಿಂದ ನಿಮ್ಮ ಸ್ವಂತ ಬುದ್ಧಿಯಿಂದ ಯೋಚನೆ ಮಾಡಿ ಯಾರ ಹತ್ರ ಹೋಗ್ತೀರಿ ಹೋಗಿ ಲಾಯರ್ನ ಇಟ್ಕೊಂಡು ನೀವು ಇದನ್ನ ಸ್ಟೇ ಮಾಡಿ. ಆ ಕಾಪಿ ಬೇಕು ಅಂದ್ರೆ ಸಿಗುತ್ತೆ, ವೆಬ್ಸೈಟಲ್ಲೇ ಸಿಗುತ್ತೆ. ನೀವೆಲ್ಲ ಪ್ರಯತ್ನ ಪಡಿ. ಅವರು ಮಹೇಶ್ ಗೌಡ್ರು ನಿಜವಾಗ್ಲೂ ಎಲ್ಲರೂ ಈ ಒಂದು ಇದರಲ್ಲಿ ಅಭಿನಂದನೀಯರು. ಯಾಕೆ ಅಂದ್ರೆ ಅಷ್ಟು ಶ್ರಮಪಟ್ಟು ಒಗ್ಗೂಡಿಸಿ ಒಂದು 100 ಜನ 120 ಜನ ಸೇರಿಸಿ ನೀವೊಂದು ಗುಂಪನ್ನು ಮಾಡಿ ಆ ಗುಂಪುಗಳನ್ನೆಲ್ಲ ತಗೊಂಡೋಗಿ ಅಲ್ಲಿ ಕೊಟ್ಟು ಲಾಯರ್ಗೆ ಅವ್ರಿಗೆಲ್ಲ ಮಾಹಿತಿಗಳನ್ನ ಕೊಟ್ಟು ಸರಿಯಾಗಿ ಈ ರೀತಿ ನಡೆಸೋದಿದೆಯಲ್ಲ, ಅದು ತುಂಬ ಕಷ್ಟದ ಶ್ರಮದ ಕೆಲಸ. ಅವ್ರಿಗೆ ಈ ಮೂಲಕ ಆ ಕೃತಜ್ಞತೆಗಳನ್ನ ಕೂಡ ಹೇಳ್ತಾ, ಅದೇ ರೀತಿ ಇನ್ನೂ ಗುಂಪುಗಳು ಇನ್ನೂ 3-4 ಗುಂಪು ಇದೆ, ನಮ್ಮ ಗುಂಪು ಇದೆ, ಅದು ಕೂಡ ಮಾಡ್ತಾ ಇದ್ದಾರೆ ಅವರು. ಈ ಶಾರ್ಟ್ಲಿ ಈ ವಾರದಲ್ಲಿ ಅದು ಕೂಡ ಆಗೋ ಸಾಧ್ಯತೆ ಇದೆ. ಸೊ ಯಾರು ಯಾವುದೇ ಕಾರಣಕ್ಕೂ ಅನುಮಾನ ಪಡೋದು ಬೇಡ, ಆತಂಕ ಪಡೋದು ಬೇಡ, ಧೈರ್ಯವಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ ಎಲ್ಲರಿಗೂ, ಒಳ್ಳೇದಾಗ್ಲಿ.